ಸರ್, ಈಗಿರ್ಬೇಕಾದ ಸಿಚುವೇಶನ್ ಮಹಾರಾಷ್ಟ್ರ ಸಿಎಂ ನಿಮ್ಮ ಸರ್ಕಾರದ ಪತನದ ಬಗ್ಗೆ ಮಾತಾಡಿದ್ದಾರೆ. ಶಿಂದೆ ಇದು ನಾತಾ ಆಪರೇಷನ್ ಶುರುವಾಗುತ್ತೆ ಅಂತ.
ನಾತ ಆಪರೇಷನ್ ಮಾಡೋದಿದೆ.
ಎಂತಂದ್ರೆ
ನಾತ ಆಪರೇಷನ್
ನಾತಾ ಆಪರೇಷನ್ ಅಂದ್ರೆ ಮಹಾರಾಷ್ಟ್ರ ಮಾಡಿರೋದು.
ಏಕನಾಥ್ ಶಿಂದೆ ಅವರು ಸತೀಶ್ ಜಾರಕಿಹೊಳಿ ಅವರು
ಮಹಾರಾಷ್ಟ್ರ.
ಶಿಂದೆ.
ಆಗ್ತಾರ, ಡಿ.ಕೆ. ಶಿವಕುಮಾರ್ ಆಗ್ತಾರ ಅಂತ ಸರ್.
ಹಿಂಗ ಹೇಳಿದಾರ ಅಟ್ಟ. ನಮ್ ಜಗಳ ಏನದು ವಿದಿನ್ the party ಜಗಳ, ಹೊರಗಡೆ ಅಲ್ಲ. ವಿದಿನ್ the ಪಾರ್ಟಿಲಿ ಇರ್ಬೋದು ಸಮಸ್ಯೆಗಳ, ಅದು ವಿದಿನ್ the ಪಾರ್ಟಿಯಲ್ಲಿ ಇರುವಂತ ಸಮಸ್ಯೆ ಹೊರತಾಗಿ ಅದು ಪಕ್ಷದ ಹೊರಗಡೆ ಹೋಗುವಂತ ಘರ್ಷಣೆ ಏನಲ್ಲ. ಸಣ್ಣ ಸಮಸ್ಯೆ ಇದ್ದೇ ಇರ್ತೈತಿ, ಆಡಳಿತದಲ್ಲಿ ಇದ್ದಾಗ ಸಮಸ್ಯೆ ಇದ್ದೇ ಇರ್ತೈತೆ. ಅದನ್ನೇ ನೀವು ಪಕ್ಷ ಬೀಳ್ತದೆ ಅಂತ ಹೇಳಲಿಕ್ಕೆ ಆಗೋಲ್ಲ.
ಅಲ್ಲ, ಶಿಂದೆ ಅವರು ಯಾಕೆ ಹಸ್ತಕ್ಷೇಪ ಮಾಡಿದ್ರು ಕರ್ನಾಟಕದ ವಿಚಾರವಾಗಿ?
ಹೇಳಲಿಕ್ಕೆ ಸ್ವತಂತ್ರ, ಅದಕ್ಕೆ ಹೇಳಬಾರ್ದಂತ ಇಲ್ಲಿ ಇದಾರೆ. ಹೇಳ್ಬಾರ್ದು, ಶಿಂದೆ ಅವ್ರು ಹೇಳ್ಬಾರ್ದು, ಮತ್ತೊಬ್ಬ ಹೇಳ್ಬಾರ್ದು, ಇಲ್ಲ ಹೇಳ್ಬಾರ್ದು.
ಸರ್, ಮತ್ತೊಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನೊಂದು ರಾಜ್ಯದ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಯಾವ ಇದು ನೈತಿಕತೆ?
ಇದೆ ಅದೇ ಸ್ವತಂತ್ರ ರಾಷ್ಟ್ರ ಅಂತ ಹೇಳ್ತಿರಲ್ಲ, ಇದೆಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರ ಇದು.
ಸರ್, ಅವ್ರು ಹೇಳಿರೋದು ರಾಜ್ಯದಲ್ಲಿರ್ತಕ್ಕಂಥ ಕೆಲ ಬಿಜೆಪಿ ನಾಯಕರು ನನ್ನ ಕರೆದಿದ್ದಾರೆ ನನ್ನನ್ನ, ಸೊ ಹೀಗಾಗಿ ನಾನು ಬರ್ತಾ ಇದ್ದೇನೆ, ನಾನು ಕರ್ನಾಟಕಕ್ಕೆ ಹೋಗ್ತಾ ಇದ್ದೇನೆ, ಅಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ನನ್ನ ಅವಶ್ಯಕತೆ
ಒಂದು ಸಭೆಗೆ ಕರೆದಿದ್ರು, ಆ ಸಭೆಯಲ್ಲಿ ಹೇಳಿದ್ದಂತ.
ಚರ್ಚೆ ಆಗಿದೆ ಅಂತ.
ಇದೆ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು.
ಅದು ಬಿಜೆಪಿಗೆ ಬರ್ಲಿಕ್ಕೆ ಅವ್ರು ಸ್ವತಂತ್ರ ಇದಾರೆ. ಬಿಜೆಪಿ ನಾಯಕರ ಸಭೆಗೆ ಹೋಗ್ತಿದಾರೆ ಅವರು, ಕಾಂಗ್ರೆಸ್ ಸಭೆ ನಾಯಕರ ಸಭೆಗೆಲ್ಲ. ಅವ್ರು ಹೇಳಿದ್ದು
ಸರ್ಕಾರ ಪತನ ವಿಚಾರವಾಗಿ ಬರ್ತಾ ಇರುತ್ತೆ ಅಂತ ಮಾತಾಡಿರೋದು
ಅವ್ರ ಜೊತೆ ಚರ್ಚೆ ಮಾಡ್ಬೋದು, ಮಾಡ್ಲಿಕ್ಕೆ ಯಾರು ಬೇಡ ಅಂದ್ರೆ ಅವ್ರಿಗೆ. ನಮ್ ಜೊತೆ ಮಾಡ್ತಾ ಇರಲಿಲ್ಲ ಅವ್ರ. ಬಿಜೆಪಿಯಲ್ಲಿ ಮಾಡ್ಲಿಕ್ಕೆ ಅವ್ರಿಗೆ ಯಾರು ಬೇಡ ಅಂದ್ರೆ, ಅವರು ಅಲಯನ್ಸ್ ಪಾರ್ಟ್ನರ್ ಅದು. ದಿವಸ ಮಾಡಿ ನಮಗೇನು ಸಂಬಂಧ ಇಲ್ಲ, ನಮ್ ಜೊತೆ ಮಾಡ್ತಾ ಇಲ್ಲಲ್ಲ.
ಅದು ಹಿಂದೆ ಚರ್ಚೆ ಆಗ್ತಿತ್ತು, ರಮೇಶ್ ಜಾರಕಿಹೊಳಿ ಅವರು ನಿಮ್ ಸಹೋದರರು ಈ ರೀತಿ ಎಲ್ಲ ಮಾಡಿ ಒಂದೊಂದು ರೀತಿ ಅದನ್ನ ದಾಖಲೆ ಮಾಡಿಟ್ಟಿದ್ದಾರೆ, ಹಂಗಾಗಿ ಮುಂದುವರೆದ ಭಾಗವಾಗಿ ನಡೀಬಹುದು ಅಂತ ಕೆಲವರು ಹೇಳ್ತಿದ್ದಾರೆ.
ಇಲ್ಲ, ಅದೇನು ಪ್ರಶ್ನೆ ಇಲ್ಲ. ನಮ್ಮ ಸರ್ಕಾರ ಅಂತ ಇದ್ದೇ ಇರ್ತದೆ 4 ವರ್ಷ. ಸೊ ಆ ಥರ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸರ್. ಇದೇ ವಿಚಾರವಾಗಿ ಆರ್ ಅಶೋಕ್ ಕೂಡ ಇವತ್ತು ಬೆಳಗ್ಗೆ ಮಾತಾಡಿದ್ದಾರೆ ಸರ್. ಸರ್ಕಾರದಲ್ಲಿ ಇರ್ತಕ್ಕಂತಹ ಶಾಸಕರು ಎಲ್ಲರೂ ಅನುದಾನ ಸೇರಿದಂತೆ ಅನೇಕ ವಿಚಾರಗಳ ವಿಚಾರವಾಗಿ ಸರ್ಕಾರದಲ್ಲಿ ತುಂಬಾ ಏನು ಆಂತರಿಕವಾಗಿ ಭಿನ್ನಮತ ಇದೆ. ಸೊ ಹೀಗಾಗಿ ಆ ಸರ್ಕಾರವನ್ನು ಅವರೇ ಕೆಡಿಸ್ಕೊಳ್ತಾರೆ, ಅದು ಹತ್ತಿರ ಬಂದಿದೆ, ಮುಹೂರ್ತ ಹತ್ತಿರ ಬಂದಿದೆ ಅಂತ ಹೇಳಿ.
ಭಿನ್ನಮತ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಆದ್ರೆ ಸರ್ಕಾರ ಬೀಳಿಸುವಂತದಲ್ಲ ಅದು, ಅವರಲ್ಲಿ ಇದೆ. ಮತ್ತೆ ಅವ್ರ ನಾಯಕರು ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಿದ್ಯಾ? ಅವ್ರ ನಾಯಕರು ಹೆಂಗೆ ಎಲ್ಲರ ಬಗ್ಗೆ ಹಿಂದ ಮುಂದೆ ನೋಡಿದ್ರೆ ಮಾತಾಡೋಂಥ ನಾಯಕರು ಅಲ್ಲಿಯೂ ಇದ್ದಾರೆ ಬಿಜೆಪಿಯಲ್ಲಿ. ಸೊ ತಕ್ಷಣ ಅದೇನು ಬಿಜೆಪಿ ಒಡೆದೋಗೋಲ್ಲ, ನಮ್ಮ ಪಕ್ಷ ಕೂಡ ಒಡೆದೋಗಲ್ಲ. ನಮ್ಮ ಸಮಸ್ಯೆ ಇದ್ರೆ ನಾವು ಬಗೆಹರಿಸ್ಕೊಳ್ತೀವಿ.
ಇಲ್ಲ, ಶಾಸಕರು ಅಸಮಾಧಾನ ಇರೋದು ನಿಜ.
ಯಾರಿಲ್ಲ, ಅದು ನಿಜ, ಅದು ನಿಜ. ಅದ್ರಲ್ಲಿ ಏನು ಪ್ರಶ್ನೆ ನಿಜ. ಅದನ್ನ ಸರ್ಕಾರ ಬೀಳಿಸುವಂತ ಪ್ರಶ್ನೆ ಇಲ್ಲ. ಅದು ವಿದಿನ್ ನಮ್ಮ ಪಾರ್ಟಿ ಕೆಲವು ಡೆವಲಪ್ಮೆಂಟ್ದಲ್ಲಿ ಸಮಸ್ಯೆ ಇರಬಹುದು, ವರ್ಗಾವಣೆಯಲ್ಲಿ ಸಮಸ್ಯೆ ಇರಬಹುದು, ಮತ್ತಿನ್ನೇನು ಬೇರೆ ಸಮಸ್ಯೆಗಳು ಬರೋದು ಅದು ಪ್ರಶ್ನೆ ಇಲ್ಲ. ಅದಂತಿ ಸರ್ಕಾರ ಇರುವವರೆಗೆ ಸಮಸ್ಯೆ ಇದ್ದಿದ್ದೆ, ಅದೇನು ತಪ್ಪಿಸ್ಲಿಕ್ಕೆ ಆಗೋಲ್ಲ. ಅದನ್ನ ದಿವಸ ಸರಿ ಮಾಡ್ತೀವಿ, ಇನ್ನೊಂದು ನೆಕ್ಸ್ಟ್ ಯಾವ್ದೋ ಹೊಸ ಸಮಸ್ಯೆ ಉದ್ಭವ ಆಗ್ತೈತೆ, ಮತ್ತೆ ರಿಪೇರಿ ಮಾಡ್ತೀವಿ, ಹೊಸ ಸಮಸ್ಯೆ ಉದ್ಭವ ಆಗ್ತೈತೆ. ಅದಾದ ತಕ್ಷಣ ಏನು ಸರ್ಕಾರ ಬಿದ್ದೋಗುತ್ತೆ ಅಂತಲ್ಲ. ಇಂಥ ಎಷ್ಟೋ ಇನ್ಕಿ ದೊಡ್ಡ ಘಟನೆಗಳಾದಾಗ ಅದನ್ನ ವರಿಷ್ಠ ಸರಿ ಮಾಡಿದ್ದಾರೆ, ಮಾಡ್ತಾರೆ. ನಮ್ಮಂತಲ್ಲಿ ನಾವು ಮಾಡ್ತೀವಿ, ಮೇಲ್ಗಡೆ ಇದ್ರೆ ಮೇಲ್ಗಡೆ ಅವ್ರು ಮಾಡ್ತಾರೆ. ಸೊ ಅದನ್ನೇ ಇಟ್ಕೊಂಡು ನಮ್ಮ ಸರ್ಕಾರ ಬೀಳ್ತೈತೆ, ಹಂಗಾಯ್ತು ಹಿಂಗಾಯ್ತು ಹೇಳೋದು ತಪ್ಪು, ಸರಿಯಾದ ಕ್ರಮ ಅಲ್ಲ.
ಅಲ್ಲ, ಅದರ ರಾಜಕೀಯ ಲಾಭವನ್ನ ಬೇರೆ ಪಕ್ಷ ಪಡ್ಕೊಂಡು ಈ ಒಂದು ಕೃತ್ಯ ಕೈ ಹಾಕ್ಬೋದಲ್ಲ ಸರ್?
ಈ ತರದ ಭಿನ್ನ ಮತದಾರ
ಇಲ್ಲ, ಅದಂಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲಲ್ಲ, ಪಡೆಯುವಂತ ಮಾರ್ಕು ಇಲ್ಲ, ಬಹಳ ದೂರ ಇದೆ ಅಲ್ಲ, ಗ್ಯಾಪ್ ಇದೆ. ಒಂದು 6 ಮೀಟರ್ ಜಿಗ್ಬೋದು, 7 ಮೀಟರ್ ಜಿಗ್ಬೋದು ಲಾಂಗ್ ಜಂಪು. 15 ಮೀಟ್ರು 16 ಮೀಟರ್ ಜಿಗ್ಲಿಕ್ಕೆ ಆಗೋಲ್ಲ, ಹಂಗಿದೆ ಸಮಸ್ಯೆ ಅದು. ಅಷ್ಟ ಲಾಂಗ್ ಜಂಪ್ ಜಿಗ್ಲಿಕ್ಕೆ ಆಗೋಲ್ಲ ಯಾರಿಗೂ, ಹಂಗೆ ಸಮಸ್ಯೆ ಇದೆ, ಆಗೋಲ್ಲ. ನಮ್ದು ಏನು ಸಮಸ್ಯೆ ಇದೆ ನಾವು ವಿದಿನ್ the party ಅವ್ರ ಬಗ್ಗೆ ಬಗೆಹರಿಸ್ಕೊಡ್ತಾರೆ ಅಷ್ಟೇ.
ಅಂದ್ರೆ ಕಾಂಗ್ರೆಸ್ ಶಾಸಕರ ಸಂಪರ್ಕದಲ್ಲಿದ್ದಾರೆ ಅಂತಾನೆ ಅಶೋಕ್ ಅವರು ಹೇಳಿದ್ದಾರೆ ಸರ್.
ಅಲ್ಲ, ಅದೇ
ಅದೇ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಎಲ್ಲೇ ಕೂತಾಗ ಮಾತಾಡ್ತಾರೆ, ವಿಧಾನಸೌಧದಲ್ಲಿ ಒಳಗಡೆ ಮಾತಾಡ್ತೀವಿ, ಕೂಡ್ತಾರ.
ಇಲ್ಲ ಸರ್, ಮಹಾರಾಷ್ಟ್ರದಲ್ಲೂ ಕೂಡ ಹಿಂಗೆ ಹೇಳ್ತಿದ್ರು, ಸರ್ಕಾರ ಬೀಳೋದಕ್ಕೆ ಸಾಧ್ಯವಿಲ್ಲ ಅಂತ. ಅವರು ರಾತ್ರೋರಾತ್ರಿ ಸರ್ಕಾರ ಬೀಳಿಸಿದ್ರು. ಅದಕ್ಕೆ ಶಿಂಧೆ ಅವರ ಗೈಡೆನ್ಸ್ ನಮ್ಗೆ ಬೇಕು ಅಂತ ಹೇಳಿದ್ರು.
ಮಹಾರಾಷ್ಟ್ರದ್ದು ಸಹ ಬೇರೆ, ಕರ್ನಾಟಕ ಹೋಲಿಕೆ ಮಾಡ್ಲಿಕ್ಕೆ ಆಗೋಲ್ಲ. ಅಲ್ಲಿ ಶಾರ್ಟ್ ಇತ್ತು, ಅವ್ರಿಗೆ ಜಿಗಿಬೇಕಾದ್ದು ಒಂದು 6 ಮೀಟರ್ ಇದ್ರೆ 8 ಮೀಟರ್ ಜಿಗಿದ್ರು ಅವರು. ಅಲ್ಲಿ ಅವಕಾಶ ಇತ್ತು ಅದು. ಇಲ್ಲಿ ಆ ಥರ ಅವಕಾಶ ಇಲ್ಲಲ್ಲ.
ಸರ್, ಲೋಕಸಭಾ ಚುನಾವಣೆ ಬಳಿಕ ಏನು ಹೆಚ್ಚಿಗೆ ಸ್ಥಾನ ಗೆದ್ರೆ ಅಥವಾ ಕಡಿಮೆ ಸ್ಥಾನ ಗೆದ್ರೆ ರಾಜಕೀಯ ಸ್ಥಿತ್ಯಂತರ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ಹಿಂದೆ ಯಾವಾಗಾರ ಆಗಿದ್ರೆ, ಹಿಂದೆ ಯಾವಾಗ ಕರ್ನಾಟಕ ಹಂಗ ಆಗಿದ್ಯಾ?
ಅದಕ್ಕೆ ಈ ಒಂದು ಕಾರಣಕ್ಕೋಸ್ಕರ ಆಗ್ಬೋದಾ?
ರೂಲಿಂಗ್ ಪಾರ್ಟಿ ಅವ್ರು ಸೋತಾಗ ಹಿಂಗೆ ಯಾವಾಗ ಸನ್ನಿವೇಶ ಆಗಿದ್ರೆ ರಾಜೀನಾಮೆ ಕೊಟ್ಟಿದಾರ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರ ಡಿಸ್ಟರ್ಬ್ ಆಗಿದೆ? ಯಾವಾಗ ಆಗಿಲ್ಲ. ಹಿಂದೆ ಯಾವ ಸರ್ಕಾರ ಇದ್ದಾಗ ಬಿಜೆಪಿನೂ ಇದ್ದಾಗ ಆಗಿಲ್ಲ, JDS ಇದ್ದಾಗ ಆಗಿಲ್ಲ, ನಮ್ಮ ಸರ್ಕಾರ ಇದ್ದಾಗೂ ಯಾವಾಗ ಆಗಿಲ್ಲ. ಅದು ರಾಜಕೀಯ ಸ್ಟೇಟ್ಮೆಂಟ್ ಅಷ್ಟೇ ಅದು. ಹಿಂದೆ ಇದೇ ಕುಮಾರಸ್ವಾಮಿ ಅವರ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದೇ ಗೆದ್ದಿವ್ರೆ, ಅವಾಗೇನಾಯ್ತು? ಯಾರು ರಾಜೀನಾಮೆ ಕೊಟ್ರ?
ನೀವು ಒಂದೇ ಗೆದ್ದಿದ್ದು.
ಅವಾಗ ನಾವು ಇದ್ದೀವಿ, ನಾವು ಇದ್ದೀವಿ, ಜೊತೆಯಲ್ಲಿದ್ದೇ ಒಂದು ಗೆದ್ದೀವಿ.
ಹೌದು, ಆಗ ನೀವು ಕೇಳಲಿಲ್ಲ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ.
ಹಂಗಾಗೋಲ್ಲ, ಹೇಳಿಕೆ ಅಷ್ಟೇ. ಅಲ್ಲ, ಅವ್ರು ಕೇಳ್ಬೇಕಾಯ್ತು, ಅವರೇ ಕೇಳಿಲ್ಲ, ಬಿಜೆಪಿ ಅವ್ರು ಕೇಳಿಲ್ಲ, ನಾವೇನ್ ಮಾಡಿದ್ರು? ಸುಮ್ಮನೆ ಇದ್ರು ಮತ್ತೆ ಈಗ ಕೇಳ್ತಾರೆ, ಕೊಡ್ಲಿಕ್ಕೆ ಆಗೋಲ್ಲ. ನಮಗೂ ಮ್ಯಾಂಡೇಟ್ ಇರೋದು 5 ವರ್ಷಕ್ಕೆ ವಿಧಾನಸಭೆಗೆ, ಇದು ರಾಷ್ಟ್ರಕ್ಕೆ. ಸೊ ಇದಕ್ಕದಕ್ಕೂ ವ್ಯತ್ಯಾಸ ಇದ್ದೇ ಅದು.
ಸರ್, ಫಲಿತಾಂಶ ಆದ್ಮೇಲೆ ಕ್ಯಾಬಿನೆಟ್ ಏನಾದ್ರು ರೀಶಫಲ್ ಆಗುತ್ತಾ ಅಂತ ಸರ್?
ಇಲ್ಲ, ಅದು CM ಅವ್ರು ಕೇಳ್ಬೇಕು, CM DCM ಕೇಳಿದ್ರೆ ಗೊತ್ತ.